ಪ್ರಿಯ ವೀಕ್ಷಕರೇ, ಪ್ರಪಂಚ ಮತ್ತೊಮ್ಮೆ ಸಂಕಷ್ಟದಲ್ಲಿ ಬಂದಿದೆಯಾ ಏನು? 2019ರ ಕೊರೋನಾ ವೈರಸ್ ಥರ ಈ 2025ರಲ್ಲಿ ಚೀನಾದಲ್ಲಿ ಹರಡುತ್ತಾ ಇದೆಯಾ? ಈಗ ಟಿವಿ ಮಾಧ್ಯಮಗಳಲ್ಲಿ ಪ್ರಸಾರವಾಗುತ್ತಿದೆ. ಚೀನಾದ ಆಸ್ಪತ್ರೆಗಳು ತುಂಬಿ ತುಳುಕುತ್ತಾ ಇದೆ. ಆಸ್ಪತ್ರೆಗಳ ಮುಂದೆ ಜನಸಾಗರ ಸೇರಿದೆ. ಎದೆಯಲ್ಲಿ ನೋವು, ಉಸಿರಾಟ ತೊಂದರೆ ಅಂತ ಸೇರುತ್ತಿದ್ದಾರೆ. ಚೀನಾದಲ್ಲಿ ಕೊರೋನಾ ಥರ ಹೊಸ ವೈರಸ್ ಎಂಟ್ರಿ ಆಗಿದೆಯಾ? ಚೀನಾದಲ್ಲಿ ಕೊರೋನಾ ಥರ ಹೊಸ ಆತಂಕ ಹುಟ್ಟಿ ಹಾಕಿದೆಯಾ? ಪ್ರಿಯ ವೀಕ್ಷಕರೇ, 2025ರಲ್ಲಿ ಕಾಲು ಇಡುತ್ತಿದ್ದಂತೆ ಚೀನಾದ ಸೋಷಿಯಲ್ ಮೀಡಿಯಾದಿಂದ ಅಪ್ಲೋಡ್ ಆಗುತ್ತಿರುವ ವಿಡಿಯೋ, ಫೋಟೋಸ್ ನೋಡಿದರೆ ಕೊರೋನಾ ಪಾರ್ಟ್ 2 ಬರುತ್ತಿದೆಯಾ? ಪ್ರಪಂಚದಲ್ಲಿ ಭಯದ ವಾತಾವರಣ ಸೃಷ್ಟಿಯಾಗಿದೆ. 2019ರಲ್ಲಿ ಇದೇ ಥರ ವಿಡಿಯೋಗಳು ಬಂದಿದ್ದವು. ಉಸಿರಾಟ ತೊಂದರೆ, ಕೆಮ್ಮುಗಳಿಂದ ಆಸ್ಪತ್ರೆಗಳು ತುಂಬುತ್ತಾ ಹೋದವು. ನೋಡು ನೋಡುತ್ತಿದ್ದಂತೆ ಈ ತೊಂದರೆ ಇಡೀ ಪ್ರಪಂಚಕ್ಕೆ ಹರಡಿತು. ನಂತರ ಅದನ್ನು ಕೋವಿಡ್-19 ಅಂತ ಹೆಸರಿಡಲಾಗಿತ್ತು. ಚೀನಾದಲ್ಲಿ 5 ವರ್ಷದ ನಂತರ ಇಂತಹ ಒಂದು ಕತೆ ರಿಪೀಟ್ ಆಗಲು ಹೊರಟಿದೆಯಾ? ಚೀನಾದಲ್ಲಿ ಆಸ್ಪತ್ರೆಗಳಿಂದ ಇಂತಹ ವಿಡಿಯೋಗಳು ವೈರಲ್ ಆಗುತ್ತಾ ಇದೆ. ಅಲ್ಲಿನ ಆಸ್ಪತ್ರೆಗಳಲ್ಲಿ ಆತಂಕ ಕಂಡು ಬರುತ್ತಿದೆ. ಮಾಹಿತಿ ಪ್ರಕಾರ ಹ್ಯೂಮನ್ ಮೆಟಾನ್ಯೂಮಾ ವೈರಸ್ ಹಾಗೂ ಅನ್ಯ ವೈರಸ್ ವಿಕೋಪಕ್ಕೆ ಆಸ್ಪತ್ರೆಗಳು ಮತ್ತು ಮಸಣಗಳು ತುಂಬುತ್ತಾ ಇದೆ ಚೀನಾದಲ್ಲಿ. ಈ ವೈರಸ್ನಲ್ಲಿ ಇನ್ಫ್ಲುಯೆನ್ಸಾ, ಮೈಕೋಪ್ಲಾಸ್ಮಾ ನ್ಯೂಮೋನಿಯಾ ಮತ್ತು ಕೋವಿಡ್-19 ಅಂತ ಶಾಮೀಲಿದೆ. ಈ ವೈರಸ್ ಮತ್ತೊಮ್ಮೆ ಕೋವಿಡ್-19 ಮರುಕಳಿಸುತ್ತಿದೆಯಾ? ಈ ರೋಗ ಜಾಸ್ತಿ ಮಕ್ಕಳಲ್ಲಿ ಮತ್ತು ವೃದ್ಧರಲ್ಲಿ ಕಂಡುಬರುತ್ತಿದೆ. ವೈರಸ್ ಇರೋ ವ್ಯಕ್ತಿ ಸೀನಿದಾಗ ಬರುವ ಹನಿಗಳಿಂದ ಹರಡುತ್ತೆ. ಒಂದು ರೋಗಿಯಿಂದ ಈ ವೈರಸ್ 10 ಜನರಲ್ಲಿ ಹರಡಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಪ್ರಿಯ ವೀಕ್ಷಕರೇ, ಈ ವೈರಸ್ನಿಂದ ಬಹಳ ಜನಗಳ ಸಾವಾಗುತ್ತಾ ಇದೆ. ಅಲ್ಲಿನ ಜನಗಳ ಸೋಷಿಯಲ್ ಮೀಡಿಯಾದಲ್ಲಿ ಹೇಳಲಾಗುತ್ತಿದೆ. ಆದರೆ ಚೀನಾ ಸರ್ಕಾರ ಇದುವರೆಗೆ ಖಚಿತಪಡಿಸಿಲ್ಲ ಮಾಹಿತಿ. ಆದರೆ ಚೀನಾ ಸರ್ಕಾರದ ಮೌನ ಪ್ರಪಂಚದ ತಲೆ ಕೆಡಿಸಿದೆ. ಇಡೀ ಪ್ರಪಂಚದ ಈಗ ಯೋಚನೆ ಮಾಡುತ್ತಾ ಇದೆ, ಚೀನಾ ಕೋವಿಡ್-19 ಥರನೇ ಈ ವೈರಸ್ ಅನ್ನು ಮುಚ್ಚಿಡಲು ಪ್ರಯತ್ನಿಸುತ್ತಿದೆ ಅಂತ ಸಂಶಯ ಪಡುತ್ತಿದೆ. ಕೋವಿಡ್ನ ನೀವು ಸ್ವಲ್ಪ ನೆನಪು ಮಾಡಿಕೊಳ್ಳಿ. 2019ರ ನವೆಂಬರ್ 17ರಲ್ಲಿ ಚೀನಾದ ವುಹಾನ್ ನಗರದಲ್ಲಿ ಸಿಕ್ಕಿತ್ತು. ಆದರೆ ಚೀನಾ ಎಷ್ಟು ವಾರಗಳಿಂದ ಪ್ರಪಂಚದಿಂದ ಈ ವಿಷಯನ ಮುಚ್ಚಿಡಲಾಗಿತ್ತು. ಆದರೂ ಕೂಡ ಇದುವರೆಗೂ ಮಂಡುತನ ಬಿಡುತ್ತಿಲ್ಲ ಚೀನಾ. ಹೋದ ವಾರ 26, 2025 ಡಿಸೆಂಬರ್ ಚೀನಾದ ಡಿಸೀಸ್ ಕಂಟ್ರೋಲ್ ಅಥಾರಿಟಿ ಹೇಳಿದೆ, ಚೀನಾದ ಬಹಳ ನಗರಗಳಲ್ಲಿ ಉಸಿರಾಟ ತೊಂದರೆ, ಶ್ವಾಸಕೋಶಗಳಲ್ಲಿ ತೊಂದರೆ ಕಂಡು ಬಂದಿರುವ ಖಚಿತಪಡಿಸಿದೆ. ಆದರೆ ವೈರಸ್ನಿಂದ ಆಗುತ್ತಿದೆ ಅಂತ ಹೇಳುತ್ತಿಲ್ಲ. ಪ್ರಿಯ ವೀಕ್ಷಕರೇ, ಈ ವೈರಸ್ನ ಪ್ರಮುಖ ಲಕ್ಷಣಗಳು ಕೋವಿಡ್ ಥರ ಸರಳವಾಗಿ ಮನುಷ್ಯನಿಂದ ಮನುಷ್ಯಕ್ಕೆ ಹರಡುತ್ತೆ. ಇದರ ಲಕ್ಷಣ ಕೂಡ ಕೋವಿಡ್-19 ಥರನೇ ಇದೆ. ಇದರಲ್ಲಿ ಕೆಮ್ಮು, ಜ್ವರ ಬರುತ್ತೆ, ಉಸಿರಾಟದಲ್ಲಿ ತೊಂದರೆಯಾಗುತ್ತೆ, ಮತ್ತೆ ಶ್ವಾಸಕೋಶದಲ್ಲಿ ಇನ್ಫೆಕ್ಷನ್ ಆಗೋ ಲಕ್ಷಣಗಳು ಕಾಣುತ್ತೆ.
ಈ ವೈರಸ್ ಕಡಿಮೆ ವಯಸ್ಸಿನ ಮಕ್ಕಳಲ್ಲಿ ಜಾಸ್ತಿ ಬರುತ್ತೆ. ಚೀನಾದಲ್ಲಿ ಆಸ್ಪತ್ರೆಗಳಿಗೆ ಮಾಸ್ಕ್ ಹಾಕೊಂಡು ಬರುತ್ತಾ ಇದ್ದಾರೆ. ವೈದ್ಯರು ಕೊರೋನಾ ಥರನೇ ಪರೀಕ್ಷೆ ಮಾಡುತ್ತಿದ್ದಾರೆ. ಚೀನಾ ಬೇರೆ ದೇಶಗಳಿಗಿಂತ ವಿಭಿನ್ನ, ಯಾವುದೇ ಮಾಹಿತಿಯನ್ನು ಹೊರಗೆ ಬಿಡುವುದಿಲ್ಲ. ಭಾರತ ದೇಶವು HMPV ಬಗ್ಗೆ ಭಾರತದಲ್ಲಿ ಅಲರ್ಟ್ ಮಾಡಲಾಗಿದೆ. ಯಾವುದೇ ಕ್ಷಣದಲ್ಲಿ ಮೆಡಿಕಲ್ ಎಮರ್ಜೆನ್ಸಿ ಘೋಷಿಸಬಹುದು. ಗೆಳೆಯರೇ, ನೀವು ಕೂಡ ಮಾಸ್ಕ್ ಯೂಸ್ ಮಾಡಿ. ಜನಸಂದಣಿ ಜಾಸ್ತಿ ಇರುವ ಕಡೆ ಹೋಗಬೇಡಿ. ಮನೆ ಬಿಟ್ಟು ಬೇರೆ ದೇಶಕ್ಕೆ ಹೋಗೋದನ್ನು ನಿಲ್ಲಿಸಿ.